ಕಾಂಗ್ರೆಸ್ ಇವನ ಅಧಿಕಾರಕ್ಕೆ ಬಂತು ಅಂತ ಅಂದ ಕೂಡಲೇ ಇವನು ಜಾತಿ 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 ಅಂತ ಹೇಳ್ತಾರೆ ಇವರು. ಇವರು ಹೈಯೆಸ್ಟ್ ತೊಂದರೆ ಕೊಟ್ಟದ್ದು ಯಾರಿಗೆ ಅಂತೇಳಿ ಅವರ ಜಾತಿಯವರಿಗೆ ಕೊಟ್ಟದ್ದು. ಒಬ್ಬ ಕಾಂಗ್ರೆಸ್ನ ಮುಖಂಡನ ಕ್ರಷರ್ ಬಹುಶಃ ಅದನ್ನು 70% ತಿಂದು ನೀರು ಕುಡಿದು ಆ ನಂತರ ಉಮಿಕಲ್ ಬೆಟ್ಟಕ್ಕೆ ಪರಶುರಾಮನ ವಿಗ್ರಹ ಬರ್ತದಂತ ಅನ್ನುವಾಗ ಮಾನ್ಯ DC ಅವರದನ್ನ ಬಂದ್ ಮಾಡ್ತಾರೆ. ಇಡೀ ಕಾಂಗ್ರೆಸ್ನ ಇವತ್ತು ಅವರ ಕೋಪ ಏರ್ಲಿಕ್ಕೆ ಕಾರಣ ಆ ಕ್ರಷರನ್ನ ಇವತ್ತು ನಿಲ್ಲಿಸೋದಕ್ಕೋಸ್ಕರವಾಗಿ. ಬಹುಶಃ ಅದು ಎಲ್ಲಿಯಾದ್ರೂ ಇಲ್ಲಿವರೆಗೂ ಕೂಡ ಇರ್ತಿದ್ರೆ ಇದು ಇವತ್ತಿಗೆ ಅದು ಉಮಿಕಲ್ ಬೆಟ್ಟನೇ ಇರ್ತಿರ್ಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಉಮಿಕಲ್ ಬೆಟ್ಟ ಇತ್ತು. ಬಹುಶಃ ಇದರ ಸ್ಯಾಂಟಿಟಿ ಖಂಡಿತವಾಗಿ ತುಂಬಾ ಇದೆ. ನಾವು ಸುನೀಲ್ ಕುಮಾರ್ ಅವರು ಒಟ್ಟಿಗಿದ್ದೇವೆ ಅನ್ನುವಂತಹ ಕಾರಣಕ್ಕೆ ಇವತ್ತು ಹೇಳ್ತಾ ಇಲ್ಲ. ಬಹುಶಃ 12 ವರ್ಷಗಳ ಮುಂಚಿನ ಸುನೀಲ್ ಕುಮಾರ್ ಅವರ ಕನಸು ಒಂದು ನಮ್ಮ ಹತ್ರನೇ ಹೇಳ್ತಾ ಇದ್ರು, ಇಡೀ 2 ಜಿಲ್ಲೆಗೆ ಸೃಷ್ಟಿಕರ್ತ ನಾವು ಪರಶುರಾಮ ಅಂತ ಹೇಳ್ತೇವೆ, ಆದ್ರೆ ಎಲ್ಲೂ ಕೂಡ ಪರಶುರಾಮನ ಕುರುವೇ ಇಲ್ಲಿ ಇಲ್ಲ. ನನ್ಗೊಂದು ಆಸೆ ಇದೆ, ಪರಶುರಾಮನ ವಿಗ್ರಹವನ್ನು ಕಾರ್ಕಳದಲ್ಲಿ ಎಲ್ಲಿಯಾದ್ರೂ ಮಾಡಬೇಕು ಅನ್ನುವಂತ ಆಸೆ ಇದೆ ಅಂತ ಹೇಳ್ತಾ ಇದ್ರು. ಮೊದಲು ಗೊಮ್ಮಟ ಬೆಟ್ಟದ ಹತ್ತಿರದ ದೊಡ್ಡ ಪರ್ವತದ ಮೇಲೆ ಅದನ್ನು ನಿಲ್ಲಿಸುವ ಅಂತ ಹೇಳಿದ್ರು. ಆಮೇಲೆ ಗೊಮ್ಮಟೇಶ್ವರನ ಸ್ಯಾಂಟಿಟಿಗೆ ಏನಾದ್ರೂ ಸಮಸ್ಯೆ ಆಗಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಅದನ್ನು ಇಡೀ ಕಾರ್ಕಳದಲ್ಲಿ ಹುಡುಕಿ ಹುಡುಕಿ ಉಮಿಕಲ್ ಬೆಟ್ಟಕ್ಕೆ ಅವರು ಬಂದಿರುವಂತದ್ದು. ಉಮಿಕಲ್ ಬೆಟ್ಟ ಅನ್ನುವಂಥದ್ದು ಈಗ ನೋಡಿದ ಹಾಗೆ ಅದಕ್ಕೆ ರೋಡ್ ಇರಲಿಲ್ಲ. ಸುಮಾರು ಏನಿಲ್ಲ ಅಂದ್ರೂ 20-25 ಸಲ ಅವ್ರ ಮೇಲೆ ಹಿಂದೆ ಹೋಗಿ ಹೋಗಿ ಬಂದಿರ್ಬೋದು. ಇಲ್ಲಿ ಅಲ್ಲಿಯ ಲೋಕಲ್ಸ್ಗೆ ಎಲ್ಲ ಗೊತ್ತಿದೆ ಅದರ ಕಷ್ಟ ಎಷ್ಟು ಅಂತೇಳಿ. ಅದರ ಪೊದೆಗಳ ನಡುವೆ, ಅದರ ಗಿಡ ಗುಂಟೆಗಳ ನಡುವೆ 25 ಸಲ ಹೋಗಿ ಬಂದಿರ್ಬೋದು. ಇದು 2 ವರ್ಷಕ್ಕೆ ಆದಂತಹ ಪ್ರಾಜೆಕ್ಟ್ ಅಲ್ಲ ಇದು. ಅಷ್ಟು ಸಲ ಹೋಗಿ ಅಷ್ಟು ಕಷ್ಟಪಟ್ಟು ನಾ ಒಂದು ಸಚಿವನಾಗುವಂತಹ ಸಂದರ್ಭದಲ್ಲಿ ಅದನ್ನು ಉದ್ಘಾಟನೆ ಮಾಡಬೇಕು, ಯಾಕಂದ್ರೆ ವೈಭವಯುತವಾಗಿ ಉದ್ಘಾಟನೆ ಮಾಡಬಹುದು ಅನ್ನೋ ಆಸೆ ಇತ್ತು, ಅದನ್ನು ಉದ್ಘಾಟನೆ ಮಾಡಿದ್ರು. ಆವತ್ತೇ ಹೇಳಿದ್ರು ಅವರು, ಏನು 2 ತಿಂಗಳಲ್ಲಿ ನಾವು ಇದನ್ನು ತೆಗಿತೇವೆ, ಇದರ ಅಲೈನ್ಮೆಂಟ್ಗಳು ಸರಿ ಇಲ್ಲ, ಯಾರ ಹತ್ರ ಒಬ್ಬರ ಹತ್ರ ಇಬ್ಬರ ಹತ್ರ ಹೇಳಿದ್ದಲ್ಲ, ಲಕ್ಷ ಲಕ್ಷ ಜನ ಇದ್ರು ಅವರ ಎದುರುಗಡೆ ಹೇಳಿದ್ದು. ಆದ್ರೆ ಈ ಕಾಂಗ್ರೆಸ್ಸಿಗೆ ಇದು ಪುಡಾರಿಗಳಿಗೆ ಇವತ್ತು ಅರ್ಥ ಆಗುದಿಲ್ಲ ಅಂತಂದ್ರೆ ಇದಕ್ಕಿಂತ ದೊಡ್ಡ ಹೀನಾಯ ಇನ್ನೊಂದಿಲ್ಲ. ಮೊದಲು ಕಾಂಗ್ರೆಸ್ ಕಾರ್ಕಳದ್ದು ಕರೆಕ್ಟ್ ಇತ್ತು. ಇದೇ ಉದಯ್ ಕುಮಾರ್ ಶೆಟ್ಟಿ ಬಂದ ನಂತರ ಇಡೀ ಕಾಂಗ್ರೆಸ್ ಅನ್ನು ಹಾಳು ಮಾಡಿದ, ಇದ್ದ ಇದ್ದ ಜನರನ್ನು ಹಾಳು ಮಾಡಿದ, ಇಡೀ ಸಮಾಜವನ್ನು ಕೂಡ ಹಾಳು ಮಾಡಿದ. ಯಾಕಂತಂದ್ರೆ ಕಾಂಗ್ರೆಸ್ ಇವನ ಅಧಿಕಾರಕ್ಕೆ ಬಂತು ಅಂತ ಅಂದ ಕೂಡಲೇ ಇವನು ಜಾತಿ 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 ಅಂತ ಹೇಳ್ತಾರೆ ಇವರು. ಇವರು ಹೈಯೆಸ್ಟ್ ತೊಂದರೆ ಕೊಟ್ಟದ್ದು ಯಾರಿಗೆ ಅಂತೇಳಿ ಅವರ ಜಾತಿಯವರಿಗೆ ಕೊಟ್ಟದ್ದು. ಇಲ್ಲೇ ಇದ್ದಾರೆ ನಮ್ಮ ಹುಡುಗ ಯುವ ಮೋರ್ಚಾ ಅಧ್ಯಕ್ಷ ರಾಕೇಶ್ ಶೆಟ್ಟಿ. ಎಷ್ಟು ಸಲ ಅವನಿಗೆ ಕಂಪ್ಲೇಂಟು, ಎಷ್ಟು ಸಲ ಕಂಪ್ಲೇಂಟ್ ಆಯ್ತು ಅವನ ಮೇಲೆ?
ಆನಂತರ ನಮ್ಮ ವಿಖ್ಯಾತ್ ಶೆಟ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಅವರಿಗೊಂದು ಮಿಲ್ ಇದೆ, ಎಲ್ಲರ ಮಿಲ್ಲು ನಡೀತದೆ. ಇವನ ಮಿಲ್ಲಿಗೆ 10 ಸಲ ರೈಡ್ ಇವನಿಗೆ ಎಷ್ಟು ಖರ್ಚು ಮಾಡ್ಕೊಂಡು ಪಾಪ ಅವನು ಮಿಲ್ ನಡೆಸ್ತಾ ಇದ್ದಾನೆ ಇವತ್ತು. ವಿಕ್ರಮ್ ಹೆಗಡೆ ಮೊನ್ನೆ ಪಾಪ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಸೀದಾ ಸ್ಟೇಟ್ಮೆಂಟ್, ಅದರಲ್ಲಿ ಏನು ಕನ್ಫ್ಯೂಷನ್ ಏನಿಲ್ಲ, ಸೀದಾ ಸ್ಟೇಟ್ಮೆಂಟ್, ಇದನ್ನ ರಾಜಕೀಯಕ್ಕೆ ತರಬೇಡಿ ಇಷ್ಟೇ ಹೇಳಿದ್ದವರು. ಸಂಜೆ ಆಗುವಾಗ ಅವರ ವೈನ್ ಶಾಪಿಗೆ ರೈಡ್ ಅಂತೆ. ಗಿರೀಶ್ ಶೆಟ್ಟಿ ನಂದಳಿಕೆ ಪಂಚಾಯತ್ ಸದಸ್ಯ ಉದಯ್ ಹೆಗಡೆಗೆ ಅವರ ಕಲ್ಲಿದ ಕೆಲಸ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಆ ನಂತರ ಕಾಂಪ್ರಮೈಸ್ ಮಾಡ್ಕೊಂಡದ್ದು ಏನು ಇಲ್ಲ ಅಂತಂದ್ರೆ ನಾವು ಕಂಪ್ಲೇಂಟ್, ಆಗ ಸರಿ ಆಯ್ತು ಅದು. ಅಂದ್ರೆ ಎಲ್ಲಿವರೆಗೆ ಅಂತಂದ್ರೆ ಕಾರ್ಕಳದ ಬಿಜೆಪಿ ಕಾರ್ಯಕರ್ತರಿಗೆ ಕೆಲಸ ಮಾಡದೇ ಇರುವಂತಹ ಪರಿಸ್ಥಿತಿ ಇಲ್ಲಿವರೆಗೆ ಪರಿಸ್ಥಿತಿ. ನಾನು ಹೇಳ್ತಾ ಇರುವಂತದ್ದು, ಅದಕ್ಕೆ ಪ್ರಾಜೆಕ್ಟ್ 12 ಕೋಟಿ, ಇಷ್ಟವರೆಗೆ ಸ್ಯಾಂಕ್ಷನ್ ಆದ 6 ಕೋಟಿ 70 ಲಕ್ಷ ಹಗರಣ ಆಗಿದೆ ಅಂತ ಹೇಳ್ತಾರೆ. 6 ಕೋಟಿ 70 ಲಕ್ಷ ಮಾತ್ರ ಸ್ಯಾಂಕ್ಷನ್ ಆಗಿರುವಂತದ್ದು. ಎಷ್ಟು ಹಗರಣ ಆಗಿದ್ರೆ ಬಿಡುಗಡೆ ಆಗಿರುವಂತದ್ದು 6 ಕೋಟಿ 70 ಲಕ್ಷ, 6 ಕೋಟಿ 70 ಲಕ್ಷ ಬಿಡುಗಡೆ ಆಗಿರುವಂತದ್ದು. ನಾನು ಹೇಳ್ತಾ ಇರುವಂತದ್ದು, ಸುನಿಲ್ ಕುಮಾರ್ ಅವರು ಕಾರ್ಕಳಕ್ಕೆ ಏನಿಲ್ಲ ಅಂದ್ರೂ 2000ದಿಂದ 3000 ಕೋಟಿ ಪ್ರಾಜೆಕ್ಟ್ ಕಾರ್ಕಳಕ್ಕೆ ತಂದಿದ್ದಾರೆ. ಅವರಿಗೆ ಹಗರಣ ಮಾಡ್ಬೇಕಿದ್ರೆ ಈ 4 ಕೋಟಿಯಲ್ಲಿ ಮಾಡ್ಬೇಕಾ? ತಲೆ ಸರಿ ಇದೆಯಾ ನಿಮ್ಗೆ? ಭಾಷೆ ಇದೆಯಾ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಕೂಡ ನೀವು ಇಲ್ಲಿ ಪಂಚೆ ಉಡ್ತೀರಿ, ಅಲ್ಲಿ ಹೋಗಿ ಫೈರನ್ ಹಾಕೊಂಡು ಪೊಲೀಸ್ ಒಟ್ಟಿಗೆ ಹೋಗ್ತೀರಿ. ಏನಿದು ಸಮಸ್ಯೆ ನಿಮ್ದು? ನಾಳೆ ನನ್ನ ಆಫೀಸಿಗೂ ಬರ್ತಾರೆ, ಒಂದ ಪೊಲೀಸ್ನವ್ರು ಬರ್ತಾರೆ, ಇಲ್ಲ ಅಂದ್ರೆ ಸೇಲ್ಸ್ ಟ್ಯಾಕ್ಸ್ ಬರ್ತಾರೆ, ಯಾರಾದ್ರೂ ಖಂಡಿತವಾಗಿಯೂ ಬಂದೇ ಬರ್ತಾರೆ. ನಾನು ಹೇಳ್ತಾ ಇದ್ದೀನಿ ಉದಯ್ ಕುಮಾರ್ ಶೆಟ್ರೆ, we don't care, don't care. ನಿಮ್ಮ 10 ಅಪ್ಪಂದ್ರನ್ನ ಕಳಿಸಿ ಕ್ಯಾರೆ ಮಾಡೋದಿಲ್ಲ. ಇದಕ್ಕಿಂತಲೂ ಹೆಚ್ಚಾಗಿ ಮೊನ್ನೆ ನೀವು ಪೊಲೀಸ್ನವರೊಟ್ಟಿಗೆ ಹೋಗಿದ್ದೀರಲ್ಲ, ಮರ್ಯಾದೆ ಇದೆಯಾ ನಿಮ್ಗೆ? ಆವತ್ತೇ ಹೇಳ್ತಾ ಇದ್ದೀವಿ ಏನಂತಂದ್ರೆ, ನೀವು CODಯ, ಡಿಪಾರ್ಟ್ಮೆಂಟ, ನಿರ್ಮಿತಿಯ, DC office, ಆಯ್ತು, ಇಷ್ಟ ಆಯ್ತು. ನೀವು ಅಲ್ಲಿ ಫೈರನ್ ಹಾಕೊಂಡು ಹೋಗುವಾಗ ನಾನು ತುಂಬಾ ಜನ ಹತ್ರ ಹೇಳಿದ್ದೇನೆ, ಇವರಲ್ಲ ಅಂತೇಳಿ. ನಾನು ಫೈರನ್ ಹಾಕಿದ್ದು ನೋಡ್ಲೇ ಇಲ್ಲ. ಬೆಂಗಳೂರಲ್ಲಿ ಫೈರನ್, ಇಲ್ಲಿ ಪಂಚೆ. ಕನ್ಫ್ಯೂಷನ್ ಇದೆ ನಮ್ಗೆ ಎಲ್ರಿಗೂ ಕೂಡ ಕನ್ಫ್ಯೂಷನ್. ಇಂಥ ಮನುಷ್ಯ ಇವತ್ತು ರಾಜಕೀಯ ಮೇಲಾಟಕ್ಕೆ ಹೋಗಿದ್ದಾರೆ. ಇದು ಏನ್ ನಿಮ್ಮ ಸಮಸ್ಯೆ ಅಂದ್ರೆ ದೇವರಿಗೆ ಗೊತ್ತು. ಒಂದು ತಂಡ, ನವೀನ್ ನಾಯಕ್ ಹೇಳಿದ್ರು, ಕಾಂಗ್ರೆಸ್ನ ಒಂದು ತಂಡ ಈ ಮನುಷ್ಯ ಎಷ್ಟು ಹೀಗೆ ಯಾಕೆ ಮಾಡ್ತಾನೆ ಅವರೇ, ನಿಮ್ಗೆ ದಮ್ಮಿಲ್ವಾ, ನಿಮ್ಗೆ ತಾಕತ್ತಿಲ್ವಾ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದರ ಪರಿಸ್ಥಿತಿ ಏನು?
ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ಕಾರ್ಕಳದ ಕಾಂಗ್ರೆಸ್ ಇದೆ. ಹಾಗಾಗಿ ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರೇ, ನೇರವಾಗಿ ಹೇಳ್ತಾ ಇದ್ದೇವೆ, ಇನ್ನು ಮುಂದೆ ನಿಮ್ಮ ಆಟ ಇಂಥದ್ದೆಲ್ಲ ಶುರು ಮಾಡಿದ್ರೆ, ಹೀಗೆ ಇದು ಮುಂದುವರೆದ್ರೆ ನಿಮ್ಮ ಮನೆ ಮೇಲೆ ಮುತ್ತಿಗೆ ಹಾಕ್ತೀವಿ, ಮನೆ ಮೇಲೆ ಮುತ್ತಿಗೆ ಹಾಕ್ತೀವಿ, ಜಾಸ್ತಿ ದಿನ ಇದು ಹೋಗೋದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ಹೋರಾಟ. ಮೊನ್ನೆ ಅದೊಂದು ಪಾಯಿಂಟ್ ಬಿಟ್ಟೋಯ್ತು. ಫೇಸ್ಬುಕ್ ಅಲ್ಲಿ ಇದೆಲ್ಲ ಬರೀಲಿಕ್ಕೆ ಶುರು ಮಾಡಿದ್ದಾರೆ ಈಗಲೇ. ಏನು ನಮ್ಮ ತನಿಖೆ ಇವತ್ತು ಪೊಲೀಸ್ ಇಲಾಖೆಯಿಂದ ಬಯಲಾಗ್ತಾ ಇದೆ ಅಂತೇಳಿ ನೀವಲ್ವ ಹೇಳಿದ್ದು? ಏನು ಫೈಬರ್ ಮೂರ್ತಿ, ಫೈಬರ್ ಮೂರ್ತಿ, ಆ ನಂತರ ಫೈಬರ್ ಮೂರ್ತಿ ಅಂತ ಹೇಳಿ ನಿನ್ನೆ ನೀವೇ ಹೇಳ್ತಾ ಇದ್ದೀರಿ ನಮ್ಮ ಕಂಚಿನ ಮೂರ್ತಿ 9 ಟನ್ ಇದು ಬಂತು ಅಂತೇಳಿ. ಇದು ಯಾರ ಅಪ್ಪನ ಮನೆಯಿಂದ ಬಂತು? ನಿಮ್ಮ ಅಪ್ಪನ ಮನೆಯಿಂದ ಬಂತ? ಅದು ಯಾರ ಅಪ್ಪನ ಮನೆಯಿಂದ ಬಂತು? ನಾನು ಕೇಳ್ತಾ ಇರುವಂತದ್ದು, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಇದನ್ನು ಇಲ್ಲಿಗೆ ಬಿಟ್ಟು ಬಿಟ್ಟು ನಮ್ಮಿಂದ ತಪ್ಪಾಗಿದೆ, ನಮ್ಗೆ ಕನ್ಫ್ಯೂಷನ್ ಆಗಿದೆ ಅಂತ ಹೇಳಿ ಇಲ್ಲಿಂದ ಇಲ್ಲಿಗೆ ಇಲ್ಲಿ ಬಿಟ್ಟು ಬಿಡಿ. ಇನ್ನು ಎಲ್ಲಿಯಾದ್ರೂ ಬಾಲ ಅಲ್ಲಾಡಿಸಿದ್ರೆ ಎಲ್ಲಿ ಅದನ್ನು ನಿಲ್ಲಿಸಬೇಕು ಅಂತ ನಮ್ಗೆ ಗೊತ್ತಿದೆ. ನಾನು ಹೇಳುವಂಥದ್ದು, ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರೇ, ಉದಯ್ ಕುಮಾರ್ ಶೆಟ್ಟಿ ಅವರೇ, ನೀವು ಎಷ್ಟೇ ಹೇಳಿದ್ರು, ನೀವು ಹೋರಾಟ ಮಾಡಿದ್ರು ಕೂಡ ಸುನೀಲ್ ಕುಮಾರ್ ಅವರು ಕಾರ್ಕಳದ ಡೆವಲಪ್ ಮಾಡ್ತಾರೆ, ಮಾಡೇ ಮಾಡ್ತಾರೆ. ನೀವು ಎಷ್ಟೇ ಕೋರ್ಟಿಂದ ಇಂಜಂಕ್ಷನ್ ಆರ್ಡರ್ ತಂದ್ರು, ಅದನ್ನು ಸ್ಟೇ ಮಾಡಿದ್ರು ಕೂಡ ಸುನೀಲ್ ಕುಮಾರ್ ಅವರು ಕಾರ್ಕಳವನ್ನು ಇಂಪ್ರೂವ್ಮೆಂಟ್ ಮಾಡೇ ಮಾಡ್ತಾರೆ. ನಿಮ್ಮ ಒಂದ ನೀವು ಬಾಲ ಮುದುರ್ಕೊಂಡಿರಿ, ಬಾಲ ಅಲ್ಲಾಡಿಸಿದ್ರು ಕೂಡ ಕಾರ್ಕಳದ ಡೆವಲಪ್ಮೆಂಟ್ ನಿಲ್ಲೋದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾ, ಮಾನ್ಯ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಕಾಂಗ್ರೆಸ್ನ ಎಲ್ಲಾ ನಾಯಕರು, ಜಿಲ್ಲೆಯ ನಾಯಕರು, ರಾಜ್ಯದ ನಾಯಕರು ಬುದ್ಧಿ ಹೇಳಿ ಅವರನ್ನ ಸುಮ್ಮನೆ ಕೂರಿಸಿಲ್ಲ ಅಂತಂದ್ರೆ ಇಡೀ ಕಾರ್ಕಳದ ಕಾಂಗ್ರೆಸ್ನ ಎಲ್ಲ ಹಾಳು ಆಗು ಹೋಗಕ್ಕೆ ನೀವೇ ಕಾರಣರಾಗ್ತೀನಿ ಅನ್ನುವಂತ ಮಾತನ್ನು ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.